ದಯಮಾಡಿ ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ನಮ್ಮ ಹಕ್ಕು ನಾವು ಕೇಳ್ತಾ ಇದ್ದೀವಿ. ನಿಮ್ಮ ಮಕ್ಕಳೆಲ್ಲ ವಿದೇಶದಲ್ಲಿ ಹಾಯಾಗಿ ಆರಾಮಾಗಿ ಎಸಿ ರೂಮಲ್ಲಿ ಓದ್ತಿರ್ಬೇಕು. ಇಲ್ಲಿ ಬಡ ಜನರ ಮಕ್ಕಳು ಪಾರ್ಟ್ ಟೈಮ್ ಎಲ್ಲ ಕೆಲಸ ಮಾಡ್ಕೊಂಡು ಅವ್ರ ತಂದೆ ತಾಯಿ ಅಲ್ಲಿಂದ ಕಷ್ಟಪಟ್ಟು ಅವ್ರಿಗೆಲ್ಲ ದುಡ್ಡು ಕಳಿಸಿ ಇವ್ರನ್ನ ಇಷ್ಟು ಕಷ್ಟಪಟ್ಟು ಓದಿಸ್ತಿರೋದು ನಿಮ್ ಇಲ್ಲಿ ಬೀದಿಲ್ ಬಂದು ನಾವು ಹೋರಾಟ ಮಾಡಕ್ಕೇನ್ರಿ? ಏನ್ರಿ ಮಾಡ್ತಿದ್ದೀರಾ ನೀವು? ನಿಮ್ಮೆಲ್ಲರ ತಂದೆ ತಾಯಿ, ನಮ್ಮೆಲ್ಲರ ತಂದೆ ತಾಯಿ ಮೊದ್ಲು ಗಮನದಲ್ಲಿ ಇಟ್ಕೊಳ್ರಿ. ನೀವು ಹಾಕೋ ಒಂದೊಂದು ಮತದಿಂದನೂ ನಮ್ಗಳ ಜೀವನ ಡಿಪೆಂಡ್ ಆಗಿರುತ್ರಿ. ನೀವು ಯಾವ ನಾಯಕರನ್ನ ಆರಿಸ್ತಾ ಇರ್ತೀರೋ ಅದ್ರ ಮೇಲೆ ನಮ್ಗಳ ಭವಿಷ್ಯ ಡಿಪೆಂಡ್ ಆಗಿರುತ್ರಿ. ನಿಮ್ಗಳ ಓಟ್ 100 500 ರೂಪಾಯಿ ಮಾರ್ಕೊಂಡು ನಮ್ಗಳ ಜೀವನನ, ನಮ್ಗಳ ಭವಿಷ್ಯ ಇಲ್ಲಿ ಬೀದಿ ತಳ್ಳೋ ತರ ಮಾಡ್ಬೇಡ್ರಿ. ಎಲ್ಲ ಪೋಷಕರಲ್ಲಿ ಮೊದಲ ವಿನಂತಿ, ನಿಮ್ಗಳ ಓಟ್ ಒಂದೊಂದು ನಮ್ಗಳ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ. ಒಬ್ಬೊಬ್ಬ ನಾಯಕನಿಂದನೂ ಪ್ರತಿಯೊಂದು ಚೇಂಜ್ ಮಾಡುವಂತ ತಾಕತ್ತಿರುತ್ತೆ. ಬಟ್ ನಮ್ಮಲ್ಲಿ ಯಾಕೆ ಈ ಸಿಸ್ಟಮ್ ಇದೆ ನನ್ಗೆ ಗೊತ್ತಾಗ್ತಿಲ್ಲ. ಇಷ್ಟ ಜನರೆಲ್ಲ ಏನಕ್ರಿ ಒಂದಲ್ಲ ಎರಡಲ್ಲ 3 10 ವರ್ಷದವರೆಗೂ ನಮ್ ಜೀವನ ಹಾಳು ಮಾಡ್ಕೊಂಡ್ ಬರೀ ಓದೋದ್ರಲ್ಲೇ ಜೀವನ ಮಾಡೋದಾಗುತ್ತಲ್ಲ. ನೀವ್ ನೇಮಕಾತಿ ಮಾಡ್ಕೊಳ್ಳೋದು ಯಾವಾಗ? ಇಷ್ಟ ಜನರ ಭವಿಷ್ಯ ಸುಧಾರಿಸೋದು ಯಾವಾಗ? ಏನ್ ಮಾಡ್ತಿದಾರ ನೀವ್ ಇನ್ನು? ಬರೀ ಅವಾಗ ಬಿಡ್ತೀವಿ, ಇವಾಗ ಬಿಡ್ತೀವಿ, ಅವಾಗ್ಲೇ ಬಿಡ್ತೀರಾ ನೀವು? ಇಷ್ಟ ಜನಗಳ ಭವಿಷ್ಯ, ಇಷ್ಟ ಜನಗಳ ಶಾಪ ನಿಮ್ ತಟ್ಟೆ ಬಿಡಲ್ಲ ಕಣ್ರಿ. ಇಷ್ಟ ಜನಗಳ ಶಾಪ ನಿಮ್ ತಟ್ಟೆ ಬಿಡಂಗಿಲ್ಲ. ಏನ್ ಮಾಡ್ತಿದ್ದೆ ಸರ್ಕಾರ? ಕಾಣಿಸ್ತಿಲ್ವಾ ಇಷ್ಟ ಜನ? ಇದೇನು ಅಲ್ಲ. ಇನ್ನು ಸ್ಟೂಡೆಂಟ್ಸ್ ಏನ್ರಿ, ಸ್ಟೂಡೆಂಟ್ಸ್ ಏನ್ ಮಾಡ್ತಿದಾರೆ ನೀವು? ನೀವು ಬಂದು ಯೂನಿಟಿಯಿಂದ ಏನು ಕೇಳೋವರೆಗೂ ಏನು ಮಾಡಲ್ಲ. ಇವ್ರು ಹೋರಾಟ ಮಾಡ್ತಾರೆ, ಹೋಗ್ತಾರೆ ಬಿಡಿ, ಏನ್ ತಲೆಗೆ ಹಾಕೊಳ್ಳಲ್ಲ ಅಷ್ಟೇ ಅಂತಾರೆ. ಧಾರವಾಡದಲ್ಲಿ ಇದ್ದಿಷ್ಟು 10% ಹೋರಾಟ ನೀವು ಮಾಡ್ತಿಲ್ಲ ನೀವು. ಯಾಕೆ ನಿಮಗ್ ನೇಮಕಾತಿ ಆಗೋದ್ ಬೇಡವಾ? ಜಾಬ್ ಆಗೋದ್ ಬೇಡವಾ? ಯಾರಿಗೂ ಜಾಬ್ ಬೇಡವಾ? ಇಷ್ಟ ಕೂಡ್ತೀರಾ, ಓದ್ಕೋತ ಕೂಡ್ತೀರಾ ಇಷ್ಟನಾ? ಬೇಕಾದ್ರೆ ಬರ್ರಿ, ಲೈಬ್ರರಿ ಬಿಟ್ಟು ಬಂದ್ ಕೇಳ್ರಿ. ಎಷ್ಟು ವರ್ಷ ಅಂತ ಓದ್ಕೋತ ಸುಮ್ನೆ ಕೊಡ್ತೀರಾ? ಏನ್ರಿ ಮಾಡ್ತಿದ್ದೀರಾ ನೀವು? ಬಂದ್ ಕೇಳ್ರಿ. ನಾವು ಅವ್ರ ಹಕ್ಕುಗಳನ್ನ ಕೇಳ್ತಿಲ್ಲ, ನಮ್ಮ ಹಕ್ಕು ಏನಿದೆ ನಮ್ಮ ಹಕ್ಕು ಕೇಳ್ತಾ ಇದೀವಿ. ನಮ್ಮ ಹಕ್ಕು ನಾವು ಕೇಳ್ತಾ ಇದೀವಿ. ನಮ್ಮ ಹಕ್ಕು ನಾವು ಕೇಳ್ತಾ ಇದೀವಿ. ನಮ್ಮ ಹಕ್ಕುಗಳನ್ನ ನಮ್ಗ್ ಕೊಡ್ರಿ. ನಾವೇನ್ ನಿಮ್ಮ ಮನೆಯಿಂದ ಕೇಳ್ತಿಲ್ಲ, ನಮಗ್ ಬರ್ಬೇಕಾಗಿದ್ದ ಹಕ್ಕು ನಾವು ಕೇಳ್ತಾ ಇದೀವಿ. ಏನ್ರಿ ಮಾಡ್ತಿದ್ದೀರಾ ನೀವು? ಇಷ್ಟ ಜನ ಭವಿಷ್ಯ ಜೊತೆ ಆಟ ಆಡ್ತಿದ್ದೀರಾ ನೀವು? ಇವಾಗ್ಲೇ ಎಚ್ಚರಿಕೆ ತಗೊಳ್ಳಿಲ್ಲ ಅಂತಂದ್ರೆ ಇನ್ನು ಪರಿಣಾಮ ತುಂಬಾ ಕೆಟ್ಟದಾಗಿ ಎದುರಿಸ್ಬೇಕಾಗತ್ತೆ. ಫಸ್ಟ್ ಆಫ್ ಆಲ್ ವಿದ್ಯಾರ್ಥಿಗಳು ದಯಮಾಡಿ ಮುಂದೆ ಬರ್ಬೇಕು. ನಿಮ್ಗಳ ಹಕ್ಕು ಏನು? ಪಾಲಿಟಿ ಓದ್ ಅಲ್ಲೇ ಕೂತ್ಕೊಂಡ್ರೆ ಸಾಲ್ದು. ಏನಿದೆ ಅಂತ ಮುಂದೆ ಬನ್ನಿ, ತಿಳ್ಕೊಳ್ಳಿ, ಕೇಳಿ, ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡೋವರೆಗೂ ನೀವು ಮುಂದೆ ಬರಲ್ಲ. ಪದೇ ಪದೇ ಎದುರ್ಕೊಂಡು ಹಿಂದೆ ನಿಂತ್ಕೊಂಡು ನನಗ್ಯಾಕೆ ನನ್ಗ್ಯಾಕೆ ಅಂತಂದ್ರೆ you can't do anything guys. ಮುಂದೆ ಬನ್ನಿ, ಪ್ರಶ್ನೆ ಮಾಡಿ. ಸರ್ಕಾರ ಪ್ರಶ್ನೆ ಮಾಡುವಂತ ಹಕ್ಕು ನಿಮಗಿದೆ. ಏನ್ ಮಾಡ್ತಿದ್ದೀರಾ? ಪ್ರಶ್ನೆ ಮಾಡುವಂತ ಪ್ರತಿಯೊಬ್ರು ಹಕ್ಕಿ. ಸುಮ್ನೆ ನನಗೆ ದೂರ ನಿಂತ್ಕೊಂಡು ನೋಡಿದ್ರೆ ಯಾರು ಏನ್ ಮಾಡಲ್ಲ, ಅವ್ರವ್ರ ಮಕ್ಳು ಎಲ್ಲ ಚೆನ್ನಾಗೇ ಇರ್ತಾರೆ. ನಾವು ನೀವೆಲ್ಲ ಬೀದಿಗೆ ಬರೋದು ಗೊತ್ತಾಗಲ್ವಾ? ಬನ್ನಿ, ಪ್ರಶ್ನೆ ಮಾಡಿ. ಅವರಿಗೆಲ್ಲ ಹಕ್ಕಿರೋದು ನಮಗೆ. ನಾವು ಹೋದಾಗೆ ಅವ್ರನ್ನ ಅಲ್ಲಿ ಕೂಡ್ಸಿರೋದು ನಮ್ಗಳು ನೋಡ್ಕೊಳ್ಳಿ ಅಂತ, ಅವರು ನಾವು ನೋಡ್ಕೊಳ್ಳಿ ಅಂತ ಅಲ್ಲ. ನಿಮ್ ತಂದೆ ತಾಯಿ ಬಿಸಿಲಲ್ಲಿ ಕೆಲಸ ಮಾಡ್ತಿರೋ ಕಾಣಿಸ್ತಿಲ್ವಾ ನಿಮ್ಗೆ ಕಣ್ಣಿಗೆ? ಅವ್ರು ನೋವು ಪಡ್ತಿರೋದು ಯಾರಿಗೂ ನಿಮ್ಗೆ ಕಾಣಿಸ್ತಿಲ್ವಾ? ಬರ್ರಿ, ಬಂದ್ ಪ್ರಶ್ನೆ ಮಾಡ್ರಿ. ಯಾವ್ದಾವ್ದಕ್ಕೂ 10,000 ಗಟ್ಲೆ ಜನ ಹೋಗ್ತೀರಾ, ನಿಮ್ಗಳ ಹಕ್ಕು ನೀವು ಕೇಳಕ್ ಯಾರು ಬರ್ತಿಲ್ಲಲ್ಲ, ಏನ್ ಮಾಡ್ತಿದ್ದೀರಾ? ನಾನ್ ನನ್ಗೋಸ್ಕರ ಬಂದಿಲ್ಲ ರೀ, ಪ್ರತಿಯೊಬ್ಬರಿಗೋಸ್ಕರನು. ಇದೇ ತರ ಇನ್ನು ಮುಂದುವರೆದ್ರೆ ಇನ್ನೂ ಕಷ್ಟ ಅನುಭವಿಸ್ತೀರಾ, ಇನ್ನು ಇನ್ನು ಹೆಚ್ಚು ಹೆಚ್ಚು ಕಷ್ಟ ಅನುಭವಿಸ್ತೀರಾ. ದಯಮಾಡಿ ಈಗ ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ಭವಿಷ್ಯ ತುಂಬಾ ಕಠಿಣವಾಗಿರುತ್ತೆ ಅಂತ ಹೇಳ್ತೀನಿ. ಇವಾಗ್ಲೇ ಬಂದು ಪ್ರಶ್ನೆ ಮಾಡಿ, ನಿಮ್ಗಳ ಹಕ್ಕು ಏನಿದೆ ಅದನ್ನ ನೀವು ಪಡ್ಕೊಳ್ಳಿ, ಅದು ನಿಮ್ಗೆ ಹಕ್ಕು. ಪಾಲಿಟಿವ್ ಅದು ಅಲ್ಲೇ ಕೂಡೋದಲ್ಲ, ಅದನ್ನ ಪಾಲಿಸ್ಬೇಕು, ಪ್ರಾಕ್ಟಿಕಲ್ ಆಗಿ ನಡೆಸ್ಬೇಕು. ಅಂದಾಗ ಮಾತ್ರ ಒಬ್ಬ ಪ್ರಜೆ ಆಗಕ್ಕೆ ಸಾಧ್ಯ. ನೀವು ನನಗೆ ಹಾಕ್ಬೇಕು ನನಗೆ ಹಾಕ್ಬೇಕು ಅಂತ ಪ್ರಶ್ನೆ ಮಾಡದೆ ನೀವು ಹಿಂದೆ ಉಳ್ಕೊಂಡ್ರೆ you can't do anything. ನೀವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬನ್ನಿ, ಪ್ರಶ್ನೆ ಮಾಡಿ, ನಿಮ್ಗೆ ಹಕ್ಕು ನೀವು ತಗೊಳ್ಳಿ. ಸರ್ಕಾರ ಎಚ್ಚೆತ್ಕೊಳ್ಳಿ ದಯಮಾಡಿ. ಈ ಮಕ್ಕಳ ಭವಿಷ್ಯದ ಜೊತೆ ನೀವು ಆಟ ಆಡ್ಬೇಡಿ. ಇನ್ನೂ ಹೆಚ್ಚಾನ್ ಹೆಚ್ಚು ಸ್ಪರ್ಧಾರ್ಥಿಕ ಆಕಾಂಕ್ಷೆಗಳು ಎತ್ತರ ಮಟ್ಟಕ್ಕಿದೆ, ಅವರ ಭವಿಷ್ಯದ ಜೊತೆ ಆಟ ಆಡ್ಬೇಡಿ. ಇನ್ನೂ ಹೆಚ್ಚಾನ್ ಹೆಚ್ಚು ಮಕ್ಕಳೆಲ್ಲ ಈ ಕಡೆನೆ ಬರ್ತಾ ಇದ್ದಾರೆ. ಬಟ್ ನೀವು ಈ ತರ ಅವ್ರ ಆಸೆಗಳ ಮೇಲೆ, ಅವ್ರ ಜೀವನಗಳ ಮೇಲೆ ಆಟ ಆಡ್ಬೇಡ್ರಿ. 30 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ರೆ ಏನ್ರಿ ಯೂಸ್? ಏಜ್ ರಿಲ್ಯಾಕ್ಸೇಷನ್ ಕೊಟ್ಟು ಏನ್ ಯೂಸ್? ನೋಟಿಫಿಕೇಶನ್ ಮಾಡ್ತಿಲ್ಲ ಅಂತಂದ್ರೆ ಇರೋ ಕಾಂಪಿಟೇಷನ್ ಜೊತೆ ಎಕ್ಸ್ಟ್ರಾ ಕಾಂಪಿಟೇಷನ್ ಕೊಟ್ಟು ನೋಟಿಫಿಕೇಶನ್ ಮಾಡ್ತಿದ್ರೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟು ಏನ್ರಿ ಯೂಸ್ ನೀವು? ಇಲ್ಲಿ ಬಂದಿರೋರೆಲ್ಲ ಏಜ್ ರಿಲ್ಯಾಕ್ಸೇಷನ್ ತಗೊಂಡವರೇ ಬಂದಿರೋದು. 21ರಿಂದ 30-40 ವರ್ಷದವರೆಗೂ ಓದೋದ ಅಂತಂದ್ರೆ ನಮ್ಮ ಅಪ್ಪ ಅಮ್ಮ ನೋಡ್ಕೊಳ್ಳೋದು ಯಾವಾಗ್ರಿ ನಾವು? ಅವರೇ ನಮ್ಮನ್ನ ನೋಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇದೀವಲ್ಲ ನಾವು. ನಮ್ಮ ಅಪ್ಪ ನಾವು ನೋಡ್ಕೊಳ್ಳೋದು ಯಾವಾಗ? ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ. ನಿಮ್ ಬಿಟ್ಟಿ ಬಗ್ಗೆ ನಮಗ್ ಬೇಕಿಲ್ಲ ರೀ. 2000 ಜೊತೆ ನಾವೇ 2000 ಕೊಡ್ತೀವಿ, ನೀವೇ ಚೆನ್ನಾಗಿರ್ಬೇಕು. ನಿಮ್ ಬಿಟ್ಟಿ ಭಾಗ್ಯ ನಮಗ್ ಬೇಡ. ನಿಮ್ 2000 ರೂಪಾಯಿಂದ ನನ್ ಮನೆತನ ನಡೆಯಂಗಿಲ್ಲ ರೀ. ನಿಮ್ 2000 ರೂಪಾಯಿಂದ ನನ್ ಮನೆತನ ನಡೆಯಂಗಿಲ್ಲ. ನಿಮ್ 2000 ರೂಪಾಯಿ ಬಿಟ್ಟಿ ಭಾಗ್ಯ ಬೇಡ. ನನ್ ಸ್ವಾಭಿಮಾನದ ಬದುಕ್ಬೇಕು ನಮಗೆ. ನಾವು ಸ್ವಾಭಿಮಾನದಿಂದ ಬದುಕ್ಬೇಕು ನಮ್ಗೆ. ನಾವು ಸ್ವಾಭಿಮಾನದಿಂದ ಬದುಕಬೇಕು. ನಿಮ್ 2000 ರೂಪಾಯಿಂದ ತಗೊಂಡ್ ನನ್ ಮನೆ ನಡೆಸೋ ಅವಶ್ಯಕತೆ ನಮಗಿಲ್ಲ. ನಮಗ್ ಸ್ವಾಭಿಮಾನದ ಬದುಕ್ಬೇಕು. ಪ್ರತಿಯೊಬ್ಬರಿಗೂ ಉದ್ಯೋಗ ಬೇಕು. ಅವರು ಸ್ವಾಭಿಮಾನದಿಂದ ಅವ್ರ ಜೀವನ ನಡೆಸ್ಬೇಕು. ಅವರಿಗೆ ಐಡೆಂಟಿಟಿ ಇರ್ಬೇಕು. ನಿಮ್ ಬಿಟ್ಟಿ ಭಾಗ್ಯದಿಂದ ಬದುಕೋರಿ. ಇಲ್ಲಿ ಯಾರಷ್ಟು ಗತಿಗೆಟ್ಟಿಲ್ಲ ರೀ. ಅವರಲ್ಲಿ ಅವ್ರ ಬದುಕು ಕಟ್ಕೊಳ್ಳಿ. ನೀವು ಮಾಡೋ ಸರ್ಕಾರ ನಿಮ್ ಕೆಲಸ ನೀವು ನೋಡ್ಕೊಳ್ಳಿ. ದಯಮಾಡಿ ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ.